ಭಾರತ ದೇಶದ ಬಹು ಪ್ರಖ್ಯಾತಿ ಹಾಗೂ ಎಲ್ಲರಿಗೂ ತಿಳಿದಿರುವಂಥ ಅದ್ಭುತವಾದಂಥ ಒಬ್ಬ ಮಿಷನರಿ William Carey. William Carey ಇಂಗ್ಲೆಂಡಿನ ಪೌಲರ್ಸ್ಪುರಿ ಎಂಬಂಥ ಗ್ರಾಮದಲ್ಲಿ ಆಗಸ್ಟ್ 17, 1761ರಲ್ಲಿ ಒಬ್ಬ ಅದ್ಭುತವಾದಂಥ ಮಗುವಾಗಿ ಬಡತನದಲ್ಲಿ ಜನಿಸಿದಂಥ ಒಂದು ಮಗು. ಅವರ ಕುಟುಂಬ ಬಹಳ ಬಡತನದಲ್ಲಿ ಜೀವಿಸ್ತಾ ಇತ್ತು. ಅವರು ಹೆಚ್ಚು ಶಾಲೆಗೆ ಹೋಗುವುದಕ್ಕೆ ಆಗಲಿಲ್ಲ, ಕಾರಣ ಬಡತನ. ಆದರೆ ಅವರು ಓದುವುದಕ್ಕೂ ಕಲಿಯುವುದಕ್ಕೂ ಮತ್ತು ದೇವರ ವಿಷಯವಾಗಿ ಆತ್ಮಿಕ ವಿಷಯಗಳ ಕಡೆಗೆ ಹೆಚ್ಚು ಗಮನ ಹರಿಸಿ ದೇವರ ವಾಕ್ಯವನ್ನು ಓದುವುದರಲ್ಲಿ ಬಹಳ ಇಷ್ಟಪಟ್ಟವರಾಗಿ ದೇವರನ್ನು ಅವಲಂಬಿಸತೊಡಗಿದ್ದರು. ಅವರ ಕಸುಬು ಅವರು ಚಪ್ಪಲಿ ಹೊಲಿಯುವಂಥ ಕೆಲಸವನ್ನು ಮಾಡುತ್ತಾ ತಮ್ಮ ಜೀವಿತವನ್ನು ಕಳೆಯುತ್ತಿದ್ದರು. ತಾವು ಚಪ್ಪಲಿ ಹೊಲಿಯುವ ಕೆಲಸ ಮಾಡುತ್ತಿದ್ದರೂ ಯಾವಾಗಲೂ ಸತ್ಯವೇದವನ್ನು ಓದುತ್ತಲೇ ಇದ್ದರು. ದೇವರ ಕುರಿತು ತಿಳಿಯುವ ಆಸೆ ಅವರಲ್ಲಿ ಪ್ರತಿದಿನ ಹೆಚ್ಚಾಗುತ್ತಿತ್ತು. ಅವರು ಭಾರತದ ಬಗ್ಗೆ ಅನೇಕ ಸಾರಿ ಕೇಳಿಸಿಕೊಂಡಾಗ ಅಲ್ಲಿ ಕೋಟ್ಯಾಂತರ ಜನರು ಇನ್ನೂ ಯೇಸು ಕ್ರಿಸ್ತನನ್ನು ತಿಳಿಯದಿರುವಂಥದ್ದು ಅವರ ಗಮನಕ್ಕೆ ಬಂದು ಅವರನ್ನ ಮನಸ್ಸೆಳೆದಂಥ ಒಂದು ಅತಿಶಯವಾದಂಥ ಕಾರ್ಯ. ಕತ್ತಲೆಯಲ್ಲಿರುವಂಥ ಭಾರತ ದೇಶದ ಜನರಿಗಾಗಿ ತನ್ನ ಹೃದಯ ಹಂಬಲಿಸತೊಡಗಿತು. ಅವರು ದೇವರಿಂದ ಕರೆಯಲ್ಪಟ್ಟು ದೇವರ ಆ ಚಿತ್ತಕ್ಕೆ ಒಡಂಬಟ್ಟರು. ವಿಲಿಯಂ ಕೇರಿ ಯಾವಾಗ ದೇವರ ಚಿತ್ತಕ್ಕೂ ಆತನ ಕರೆಯುವಿಕೆಗೂ ಕಿವಿಗೊಟ್ಟರೋ ಆಗ ಅಲ್ಲಿನ ಎಲ್ಲ ಸ್ನೇಹಿತರಿಗೂ ಸಭೆಯವರಿಗೂ ತನಗೆ ದೇವರು ನೀಡಿದಂಥ ಕಾರ್ಯವನ್ನ, ದೇವರು ತಿಳಿಸಿದಂಥ ಸಂಗತಿಯನ್ನ ಪ್ರಕಟಪಡಿಸಿದರು. ದೇವರಿಗೂ ಎಲ್ಲರಿಗೂ ನಂಬಿಕೆಯನ್ನ ನೀಡುವುದಕ್ಕೆ ಬಯಸ್ತಾನೆ. ನಾವು ಆ ಸತ್ಯವನ್ನ, ದೇವರ ನಂಬಿಕೆ ವಿಷಯವಾದಂಥ ಆ ಸತ್ಯವನ್ನ ನಾನು ಭಾರತ ದೇಶಕ್ಕೂ ಹೋಗಿ ತಿಳಿಸಬೇಕೆಂಬುದಾಗಿ ತನ್ನ ಸಭೆಗೆ ತಿಳಿಸತೊಡಗಿದರು. ಆದರೆ ಅಲ್ಲಿ ಅನೇಕರು ಆತನನ್ನ ನಿರ್ಲಕ್ಷಿಸಿದರು. ವಿಲಿಯಂ ಕೇರಿಯ ಆ ಮಾತಿಗೆ ಜನರು ಕಿವಿಗೊಡಲಿಲ್ಲ. ಅವರೆಲ್ಲರೂ ಕೂಡ ಆತನನ್ನು ನಿರುತ್ಸಾಹಪಡಿಸುತ್ತಾ ಭಾರತ ದೇಶಕ್ಕೆ ಹೋಗುವುದು ಬಹಳ ಅಪಾಯ, ಅಲ್ಲಿ ಬಹಳ ಕತ್ತಲೆಯಲ್ಲಿ ಜೀವಿಸುತ್ತಿರುವಂಥ ಜನರು, ಅದು ಬಹಳ ದೂರ ಇರುವಂಥ ಒಂದು ದೇಶ, ಅಲ್ಲಿಗೆ ಹೋಗುವುದು ಬೇಡ ಎಂಬುದಾಗಿ ಜನರು ಹೇಳತೊಡಗಿದರು. ಆದರೆ ವಿಲಿಯಂ ಕೇರಿ ಅವರು, ನಾನು ಚಿನ್ನದ ಗಣಿಗೆ ಇಳಿಯುತ್ತಿದ್ದೇನೆ, ನೀವು ಪ್ರಾರ್ಥನೆ ಎಂಬ ಹಗ್ಗದಿಂದ ನನ್ನನ್ನು ಹಿಡಿಯಿರಿ ಎಂಬುದಾಗಿ ಹೇಳಿ ಸಭೆಯವರೆಲ್ಲರಿಗೂ ತಿಳಿಸಿದರು. 1793ರಲ್ಲಿ ವಿಲಿಯಂ ಕೇರಿ ತಮ್ಮ ಕುಟುಂಬದೊಂದಿಗೆ ಸಮುದ್ರದ ಮೂಲಕ ಭಾರತ ದೇಶಕ್ಕೆ ಬಂದಿಳಿದರು. ಅವರು ಕಲ್ಕತ್ತಾದ ಬಳಿ ಇದ್ದ ಸೆರಂಪುರ್ ಎಂಬ ಊರಿನಲ್ಲಿ ನೆಲೆಗೊಂಡು ವಾಸಿಸಿದರು. ಅವರ ಅವರು ಹತ್ತಿರದ ಜನರೊಂದಿಗೆ ಬಹುಬೇಗನೆ ಸಂಬಂಧವನ್ನಿಟ್ಟುಕೊಳ್ಳುತ್ತಾ ಬೆರೆಯುತ್ತಾ ಅವರು ಹಿಂದಿ, ಸಂಸ್ಕೃತ, ಬಂಗಾಳಿ ಭಾಷೆಗಳನ್ನು ಕಲಿಯತೊಡಗಿದರು. ಕೆಲವು ವರ್ಷಗಳಲ್ಲಿ ಅವರು ಬೈಬಲನ್ನು ಬಂಗಾಲಿ ಭಾಷೆಗೆ ಭಾಷಾಂತರಿಸಿದರು. ಇದು ಮೊದಲ ಬಾರಿಗೆ ಭಾರತೀಯ ಭಾಷೆಯಲ್ಲಿ ದೇವರ ವಾಕ್ಯ ಅಂದರೆ ಸತ್ಯವೇದ ವಾಕ್ಯಗಳು ತರ್ಜುಮೆಗೊಂಡು ಎಲ್ಲರಿಗೂ ಕೈ ಸಿಗುವಂತೆ ಲಭ್ಯವಾಯಿತು. ಅವರಿಗೆ ಅನೇಕ ಸಂಕಟಗಳು, ಶ್ರಮೆಗಳು, ವೇದನೆಗಳು ಬಂದವು. ಅವರು ಈ ಶ್ರಮೆಗಳ ಮಧ್ಯದಲ್ಲಿ, ತ್ಯಾಗದ ಮಧ್ಯದಲ್ಲಿ ಮುಂದೆ ಸಾಗಿ ಹೋದರು. ಅವರಿಗೆ ಅನೇಕ ಸವಾಲುಗಳು ಎದುರಾದವು. ಅನಾರೋಗ್ಯಗಳು, ಆರ್ಥಿಕ ತೊಂದರೆಗಳು, ತಮ್ಮ ಮಕ್ಕಳನ್ನ ಕಳಕೊಂಡಂಥ ಸನ್ನಿವೇಶ, ವಂಶೀಯ ಪಿಡುಗುಗಳು. ಆದರೂ ಅವರ ಜೀವಿತದಲ್ಲಿ ಅವರು ಹಿಂದೆ ತಿರುಗಿ ನೋಡಲಿಲ್ಲ. ಅನೇಕ ಸವಾಲುಗಳು, ಶೋಧನೆಗಳು ಬಂದರೂ ಕೂಡ, ಅನೇಕ ಸಂಗತಿಗಳು, ಪ್ರಯಾಸಗಳು ಬಂದರೂ ಕೂಡ ಅವರು ಹಿಂದೆ ತಿರುಗಿ ನೋಡದೆ ದೇವರನ್ನ ಮುಂದಿಟ್ಟುಕೊಂಡು ದೇವರ ಪ್ರೇರಣೆಯಿಂದ, ಪವಿತ್ರಾತ್ಮನ ಸಹಾಯದಿಂದ ಮುಂದೆ ಸಾಗಿದರು. ಅವರು ಭಾರತ ದೇಶದಲ್ಲಿ ಅನೇಕ ವಿದ್ಯಾಭ್ಯಾಸದ ಕೇಂದ್ರಗಳನ್ನು ಮಾತ್ರವಲ್ಲದೆ ಮಕ್ಕಳಿಗೆ, ಭಾರತೀಯ ಮಕ್ಕಳಿಗೆ ಶಿಕ್ಷಣ ನೀಡುವುದರಲ್ಲಿ ಪ್ರಭಾವಿತರಾದರು. ಅನೇಕರಿಗೆ ಶಿಕ್ಷಣವನ್ನು ಕೊಡುವುದಕ್ಕೆ ಮುಂದಾದರು. ಅವರು ಅನೇಕ ಶಿಷ್ಯರುಗಳನ್ನು ತರಬೇತಿಗೊಳಿಸಿ ಬೈಬಲ್ನ ಅನುವಾದವನ್ನು ಅನೇಕ ಭಾಷೆಗಳಿಗೆ ತರ್ಜುಮೆ ಮಾಡಿದರು. ಕನ್ನಡ, ತಮಿಳು, ಮಲಯಾಳಂ, ಉರ್ದು ಮೊದಲಾದಂಥ ಭಾಷೆಗಳಲ್ಲಿ ಸತ್ಯವೇದವನ್ನು ತರ್ಜುಮೆ ಮಾಡಿದರು. ಇಷ್ಟೆಲ್ಲ ಸೇವೆಯನ್ನು ಮಾಡಿದಂಥ ವಿಲಿಯಂ ಕೇರಿ ಕೊನೆಗೆ 1834ರಲ್ಲಿ ಈ ಲೋಕಯಾತ್ರೆಯನ್ನು ಮುಗಿಸಿದರು. ಅವರು ತಮ್ಮ ಎಲ್ಲ ಸಭಾ ಪಾಲಕರ ವೃಂದಕ್ಕೆ, ತಮ್ಮ ಶಿಷ್ಯರಿಗೆ, ತಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಂಥವರಿಗೆ ಅವರು ಹೇಳಿದಂಥ ಒಂದು ಕಾರ್ಯ, ಮುಗಿಯದ ಕೆಲಸವನ್ನು ಪ್ರಾರಂಭಿಸಿರಿ, ದೇವರ ಮೇಲೆ ನಂಬಿಕೆ ಇಡಿರಿ, ಇನ್ನು ಮುಗಿಯದ ಆ ಪರಲೋಕದ ಮಹಿಮೆಯುಳ್ಳ ಕಾರ್ಯವನ್ನ ಪ್ರಾರಂಭಿಸಿ ದೇವರ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗಿರಿ ಎಂಬುದಾಗಿ ಹೇಳಿ ಶಿಷ್ಯರಿಗೆ ಹೇಳಿದರು. ವಿಲಿಯಂ ಕೇರಿಯಿಂದ ನಾವು ಕಲಿಯಬೇಕಾದಂಥ ಅದ್ಭುತವಾದ ಪಾಠಗಳು. ದೇವರ ಕರೆಯನ್ನು ಕೇಳಿದಾಗ ನಿದ್ರಿಸದೆ ಕಾರ್ಯನಿರ್ವಹಿಸಬೇಕು. ನಿದ್ರಾಹೀನರಾಗಿ ನಿದ್ರೆಯಿಂದ ಎಚ್ಚೆತ್ತುಕೊಂಡು ದೇವರ ಕೆಲಸವನ್ನ ಮಾಡುವವರಾಗಬೇಕು. ಸತ್ಯವನ್ನು ತಲುಪಿಸಲು ನಾವೇ ಸಾಧನವಾಗಬೇಕು. ಸತ್ಯವನ್ನ ಕೊನೇ ತನಕ ಸಾರುವುದಕ್ಕೆ ನಾವೇ ದೇವರಿಂದ ಉಪಯೋಗಿಸಲ್ಪಡುವ ಇನ್ಸ್ಟ್ರುಮೆಂಟ್ಗಳಾಗಬೇಕು. ಒಂದು ವ್ಯಕ್ತಿಯ ನಂಬಿಕೆ, ಧೈರ್ಯ ಮತ್ತು ಪರಿಶ್ರಮ ಒಂದು ರಾಷ್ಟ್ರದ ಬದುಕನ್ನೇ ಬದಲಾಯಿಸಬಹುದು, ಆ ಜೀವಿತಗಳನ್ನು ಬದಲಾಯಿಸಬಹುದು ಎಂಬುದೇ ಆ ವಿಲಿಯಂ ಕೇರಿಂದ ನಾವು ಕಲಿಯುವ ಪಾಠಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless.